ಹಾಯ್ ಎಲ್ರಿಗೂ ನಮಸ್ಕಾರ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಒಂದು ಸಿಂಪಲ್ ರಂಗೋಲಿ ಜೊತೆ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇದೊಂದು 19th recipe ಅಂತಲೇ ಹೇಳ್ಬೋದು. ಅಜ್ಜಿ ಮಾಡ್ತಾಯಿದ್ರು, ಹಾಗೆ ಅಮ್ಮ ಮಾಡ್ತಾಯಿದ್ರು. ಇವಾಗ ನಾನು ಅತ್ತೆ ಹತ್ರ ಈ ವಿಡಿಯೋನ ಮಾಡಿಸ್ಕೊಂಡಿರೋದು. ನಾರ್ಮಲ್ ಚಟ್ನಿ ತಿಂದು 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 ಬೋರ್ ಆಗಿಬಿಟ್ಟಿರುತ್ತೆ. ಈ ಚಟ್ನಿ ಮಾಡ್ಕೊತೀನಿ, ವಾವ್ ಅಂತ ನೀವೇ ಹೇಳ್ತೀರ. ಎಷ್ಟು ಚೆನ್ನಾಗಿರುತ್ತೆ ಈ ಚಟ್ನಿ ಗೊತ್ತಾ? ಇವಾಗೆಲ್ಲ ಡಯೆಟ್ ಫುಡ್, ಜಂಕ್ ಫುಡ್ ಅಂತ ಎಲ್ಲ ಥರ ಫುಡ್ಸು ಬಂದುಬಿಟ್ಟಿದೆ. ಆದರೆ ಆ ಕಾಲದಲ್ಲೂ ಹೆಲ್ತಿಯಾಗಿ ಈ ಫುಡ್ಡೆಲ್ಲ ತಿಂದು ಎಷ್ಟು ಹೆಲ್ತಿಯಾಗಿದ್ರು ಅಲ್ವಾ? ಅದಕ್ಕೆ ಒಮ್ಮೆ ನೀವು ಹೋಗಿ ಈ ವಿಡಿಯೋ ನೋಡಿ ಟ್ರೈ ಮಾಡಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇದೇ ಹುಚ್ಚೆಳ್ಳು. ಇದರ ಎಣ್ಣೆನ ಗಾಣದಲ್ಲಿ ತೆಗೆಸಿ ಬಾಣ್ತಿಯರಿಗೆ ಕೊಡ್ತಾರೆ. ತುಂಬ ಒಳ್ಳೆಯದು, ಯಾವುದೇ ಪ್ರಿಸರ್ವೇಟಿವ್ಸ್ ಇರಲ್ಲ ಅಂತ. ಹಾಗೆ ಇದನ್ನು ಹುಚ್ಚೆಳ್ಳನ್ನ ಒಂದು ಬೌಲ್ ತೊಗೊಂಡಿದ್ದೀನಿ. ಅದನ್ನು ತಗೊಂಡು ಹುರ್ಕೋಬೇಕು. ಹುರ್ಕೊಂಡ್ರೆ ಚಿಟಪಟ ಅಂತ ಸೌಂಡ್ ಬರುತ್ತೆ. ಆ ಸೌಂಡ್ ಬಂದ ತಕ್ಷಣ ಸ್ವಲ್ಪ ಮುಟ್ಟು ನೋಡಿ, ಸ್ವಲ್ಪ ಆಗಿರುತ್ತೆ. ನೆಕ್ಸ್ಟು ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನಾನು. 9 ಒಣಮೆಣ್ಸಿನ್ಕಾಯಿ ತೊಗೊಂಡು ಒಂದು ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಹುಚ್ಚೆಳ್ಳು ಮತ್ತು ಒಣಮೆಣ್ಸಿನ್ಕಾಯಿ ಎರಡು ಫ್ರೈ ಮಾಡಿ ಇಟ್ಕೊಂಡು ಈ 4 ಇಂಗ್ರೀಡಿಯೆಂಟ್ಸ್ನ ಅದೇ ಥರ ಡ್ರೈಯಾಗಿ ಪೌಡರ್ ಮಾಡ್ಕೊಬಿಡಿ. ಬೇಕಾದರೆ ನೀವು ಕಡಲೆ ಬೀಜ ಅದನ್ನು ಸೇರಿಸ್ಬೋದು. ನಾನು ಹಾಗೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ಬೇಕಾದಷ್ಟು ಉಪ್ಪು, ಸ್ವಲ್ಪ ನೀರು ಸೇರಿಸಿ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಬಿಡಿ. ಒಮ್ಮೆ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ರುಚಿಯಾದ ಚಟ್ನಿ. ಈ ಚಟ್ನಿ ನೀವು ಮನೇಲಿ ಮಾಡ್ಕೊಂಡು ಒಮ್ಮೆ ರಾಗಿ ದೋಸೆ ಎಲ್ಲದಕ್ಕೂ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ, ಹೆಲ್ದಿಯಾಗೂ ಕೂಡ ಇರುತ್ತೆ. ರಾಗಿ ದೋಸೆಗೆ ಮಾತ್ರ ಅಲ್ಲ, ದೋಸೆ, ಇಡ್ಲಿ, ಚಪಾತಿ, ಅನ್ನ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you video ನೋಡಿದ್ದಕ್ಕೆ.